ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಇಂಪಾರ್ಟೆಂಟ್ ಟಾಪಿಕ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಪರ್ಸ್ನಲಿ ನನ್ನ ಎಕ್ಸ್ಪೀರಿಯೆನ್ಸು. ಯಾಕೆ ಇದನ್ನು ಶೇರ್ ಮಾಡ್ಕೊಬೇಕು ಅಂತಂದರೆ, ನಂತರ ಸಫರ್ ಪಡ್ತಾ ಇರೋರು ತುಂಬ ಜನ ಇದ್ದಾರೆ ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ನಾನು ಇದನ್ನು ಶೇರ್ ಮಾಡಿಕೊಂಡ್ರೆ ಅವ್ರಿಗೆಲ್ಲ ಯೂಸ್ ಆಗುತ್ತೆ ಅಂದ್ಕೊಂಡು ಇದನ್ನು ನಾನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವುದಪ್ಪ ಆ ಟಾಪಿಕ್ಕು ಅಂದರೆ ಪಿ ಸಿ ಒ ಡಿ ಅಥವಾ P C O S. P C O D ಅಂತಂದರೆ ನಮ್ಮ ಗರ್ಭಕೋಶದಲ್ಲಿ ಓವರೀಸ್ ಇರುತ್ತಲ್ಲ, ಅಲ್ಲಿ ಸಣ್ಣ ಸಣ್ಣ ನೀರಿನ ಗುಳ್ಳೆ ಥರ ಇರುತ್ತೆ, ಅದನ್ನು ಪಿ ಸಿ ಒ ಡಿ ಅಥವಾ ಪಿ ಸಿ ಒ ಎಸ್ ಅಂತಾರೆ. ಅದರಿಂದ ನಮಗೇನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ಮದುವೆ ಆಗೋದಕ್ಕಿಂತ ಮುಂಚೆ ಕೂಡ ಆಮೇಲೂ ನಮಗೆ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾಯಿರಲ್ಲ. ಅಂದರೆ ಮಂತ್ಲಿ ಸೈಕಲ್ ಇರುತ್ತಲ್ಲ ಟ್ವೆಂಟಿ ಏಯ್ಟ್ ಡೇಸು, ಆ ಟ್ವೆಂಟಿ ಏಯ್ಟ್ ಡೇಸು ನಮಗೆ ಮಂತ್ಲಿ ಕರೆಕ್ಟಾಗಿ ಆಗ್ತಾಯಿರಲ್ಲ. Two months once, three months once ಆ ಥರ ಆಗ್ತಾ ಇರ್ತೀವಿ. ಆದ್ದರಿಂದ ನಮಗೆ ನಾನು ಮದುವೆ ಆಗೋದಕ್ಕಿಂತ ಮುಂಚೆ ಡಾಕ್ಟ್ರಿಗೆ ತೋರಿಸಿದ್ದೆ. ಅವ್ರು ಏನು ಹೇಳ್ತಾಯಿದ್ರು, ನಿಮಗೆ ಬ್ಲಡ್ ಕಮ್ಮಿ ಇದೆ, ಸೊ ಹಂಗಾಗಿ ನೀವು ಪೀರಿಯಡ್ಸು ಕರೆಕ್ಟಾಗಿ ಆಗ್ತಾಯಿಲ್ಲ ಅಂತ ಹೇಳಿದರು. ನಾವು ಯಾವುದೇ ಸ್ಕ್ಯಾನ್ ಕೂಡ ಮಾಡಿಸಿರ್ಲಿಲ್ಲ, ಯಾಕಂದರೆ ನಮಗಷ್ಟು ಆವಾಗ ಪಿ ಸಿ ಒ ಡಿ ಮತ್ತು ಪಿ ಸಿ ಒ ಎಸ್ ಅಷ್ಟೊಂದು ಎಲ್ರಿಗೂ ಇರ್ತಾಯಿರಲಿಲ್ಲ. ಇವಾಗ ಎಲ್ಲರಿಗೂ ಕಾಮನ್ ಆಗಿಬಿಟ್ಟಿದೆ, ತುಂಬ ಜನ ಹೆಣ್ಮಕ್ಳಿಗೆ ಕಾಮನ್ ಆಗಿ ಬರ್ತಾಯಿದೆ. ಅದು ಮದುವೆ ಆದಮೇಲೆ ತುಂಬ ಪ್ರಾಬ್ಲಮ್ ಅನಿಸುತ್ತೆ. ಯಾಕಂದರೆ ನಾನು ಮದುವೆ ಆಗಿ ತ್ರೀ ಇಯರ್ಸ್ ಆದ್ರೂ ನನಗೆ ಮಕ್ಕಳಾಗಲಿಲ್ಲ. ಸೊ ಆವಾಗ ನಾನು ಏನಂತ ಅಂದ್ಕೊಂಡೆ, ಪಿ ಸಿ ಒ ಡಿ ನನಗೆ ಪ್ರಾಬ್ಲಮ್ ಇದೆಯಲ್ಲ, ಅದರಿಂದ ನನಗೆ ಮಗು ಆಗಲ್ಲ ಅಂತ ಒಂದು ಕ ತಪ್ಪು ಕಲ್ಪನೆ ಅದರಲ್ಲೇ ಇದ್ಬಿಟ್ಟೆ ನಾನು. P C O D problem ಇದೆ, ನನಗೆ ಮಗು ಆಗೋದಕ್ಕೆ ಪ್ರಾಬ್ಲಮ್ ಆಗುತ್ತೆ, ಯಾಕಂದರೆ ಗರ್ಭಕೋಶದಲ್ಲಿ ನೀರಿನ ಥರ ಗುಳ್ಳೆ ಇದೆಯಲ್ಲ, ಅದು ನನಗೆ ಯಾವಾಗ ಗೊತ್ತ ನನಗೆ P C O D problem ಇದೆ ಅಂತ ಯಾವಾಗ ಗೊತ್ತಾಯಿತು ಅಂದರೆ, ನನಗೆ ಮದುವೆ ಆಗಿ ಆರು ತಿಂಗಳಾದಮೇಲೆ ನಾನು ತ್ರೀ ಮಂತ್ಸು ಪೀರಿಯಡ್ಸೇ ಆಗಿಲ್ಲ. ಆವಾಗ ನಾವೇನು ಅಂದ್ಕೊಂಡ್ವಿ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ, ಸೊ ಹಂಗಾಗಿ ನಮಗೆ ತ್ರೀ ಪೀರಿಯಡ್ಸ್ ಆಗಿಲ್ಲ ಅಂತ ಖುಷಿಯಿಂದ ಇದ್ವಿ. ಒಂದು ಸರಿ ನಾವು ಹೋಗಿ ಸ್ಕ್ಯಾನ್ ಮಾಡಿಸಿದ್ವಿ. ಆವಾಗ ಸ್ಕ್ಯಾನ್ ಮಾಡಿಸಿದಾಗ ಗೊತ್ತಾಯಿತು ನನಗೆ P C O D problem ಇದೆ ಅಂತ. ಅಲ್ಲಿ ತನಕ ನನಗೆ ಬ್ಲಡ್ ಕಮ್ಮಿ ಇದೆ, ಬ್ಲಡ್ ಕಮ್ಮಿ ಇದೆ, ಹಂಗೆ ಅದಕ್ಕೆ ನಾನು ಪೀರಿಯಡ್ಸ್ ಆಗ್ತಾಯಿಲ್ಲ ಕರೆಕ್ಟಾಗಿ ಅಂತ ಅಂದ್ಕೊಂಡೇ ಬಂದ್ವಿ. ನಾನು ಯಾವ ಚೆಕಪ್ ಕೂಡ ಯಾವ ಸ್ಕ್ಯಾನಿಂಗ್ ಕೂಡ ಮಾಡಿಸಿರ್ಲಿಲ್ಲ. ಅದಾದಮೇಲೆ ನಾವು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿರ್ಬೋದೇನೋ ಅಂತ ಹೋಗಿ ಚೆಕ್ ಮಾಡಿಸಿದಾಗ ಗೊತ್ತಾಯಿತು ನನಗೆ P C O D problem ಇದೆ ಅಂತ. ಆವಾಗ ನಾನೆಂತ ಏನಂತ ಅಂದ್ಕೊಂಡೆ, P C O D problem ಇರೋದ್ರಿಂದನೇ ನನಗೆ ಮಕ್ಕಳಾಗ್ತಾಯಿಲ್ಲ. ಹಾಗೆ ಚೆಕ್ ಮಾಡಿಸಿದ್ಮೇಲೆ ನಾವು ಏನು ಮಾಡಿದ್ವಿ, ಟ್ರೀಟ್ಮೆಂಟ್ನ ತೊಗೊಳೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಫಸ್ಟು ನಾನು ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಟ್ರೀಟ್ಮೆಂಟನ್ನು ಸ್ಟಾರ್ಟ್ ಮಾಡಿದೆ. ಪಿ ಸಿ ಒ ಡಿ ಇರೋದ್ರಿಂದ ಅವ್ರು ಏನು ಮಾಡಿದ್ಲು, ಮಂತ್ಲಿ ಟ್ಯಾಬ್ಲೆಟ್ಸ್ನ ಕೊಡೋರು. ನಾವು ಪೀರಿಯಡ್ಸ್ ಆಗಿ ತ್ರೀ ಡೇಸ್ ಆದಮೇಲೆ ಅಲ್ಲಿ ಆ ಡಾಕ್ಟ್ರ್ ಹತ್ರ ಹೋದಾಗ ಅವರು ನಮಗೆ ಒಂದು ಮಂತ್ಗಾಗುವಷ್ಟು ಟ್ಯಾಬ್ಲೆಟ್ ಕೊಡ್ತಾರೆ. ಆ ಟ್ಯಾಬ್ಲೆಟ್ನ ತೊಗೊಂಡು ನೆಕ್ಸ್ಟು ಒನ್ ಮಂತ್ ಆದಮೇಲೆ ಅವರು ಇಂಥ ತಾ ಇಷ್ಟನೇ ತಾರೀಕು ಬರಬೇಕು ಹಾಸ್ಪಿಟಲ್ಗೆ ಅಂತ ಹೇಳ್ತಾರೆ. ಅಷ್ಟನೇ ತಾರೀಕು ಹೋದಾಗ ಮತ್ತೆ ಸ್ಕ್ಯಾನ್ ಮಾಡಿಸ್ತಾರೆ. ಸ್ಕ್ಯಾನ್ ಮಾಡಿಸಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆಯಾ ಅಂತ ಟೆಸ್ಟ್ ಮಾಡ್ತಾರೆ.
ಹೀಗೆ ಟೆಸ್ಟ್ ಮಾಡ್ತಾರೆ. ಒನ್ ಮಂತು ಟ್ಯಾಬ್ಲೆಟ್ ಕೊಡೋದು, ಮತ್ತು ಸ್ಕ್ಯಾನ್ ಮಾಡಿಸೋದು. ಆ ಸ್ಕ್ಯಾನಲ್ಲಿ ನೆಗೆಟಿವ್ ಬಂತು ಅಂದರೆ ಮತ್ತೆ repeat tablet scan, tablet scan. ಇದೇ ರೀತಿ ನಾನು ಎರಡು ವರ್ಷ ಟ್ರೀಟ್ಮೆಂಟ್ ತೊಗೊಳ್ತಾ ಬಂದೆ. ಬಟ್ ಯಾವುದೇ ರಿಸಲ್ಟ್ ಕೂಡ ನನಗೆ ಕಾಣಿಸ್ಲಿಲ್ಲ. ಒನ್ ಮಂತ್ ಕೂಡ ನನಗೆ ಕನ್ಫರ್ಮ್ ಆಗಲಿಲ್ಲ. ನನಗೆ ಟ್ಯಾಬ್ಲೆಟ್ ತೊಗೊಂಡು ತೊಗೊಂಡು ಬೇಜಾರಾಗಿ ನಾನು ಮಕ್ಕಳೇ ಬೇಡ ಅನ್ನೋ ಬೇಜಾರಾಗ್ಬಿಟ್ಟಿದ್ದೆ. ಹಂಗಾಗಿ ಬಿಟ್ಬಿಟ್ಟೆ ನನ್ನ ಟ್ರೀಟ್ಮೆಂಟ್ನ. ಆದ್ರೂ ಯಾರಾದರೂ ಇಲ್ಲಿ ಚೆನ್ನಾಗಿದೆ ಹೋಗಿ ತೋರಿಸಿ, ಅಲ್ಲಿ ಚೆನ್ನಾಗಿದೆ ಹೋಗಿ ಅಂತ ತೋರಿಸ್ತಾ ಅಂತ ಹೇಳಿದಾಗೆಲ್ಲ ನಾನು ಎಲ್ಲ ಹಾಸ್ಪಿಟಲ್ ಕೂಡ ವಿಸಿಟ್ ಮಾಡ್ಕೊತಾ ಬಂದೆ. ನಮ್ಮ ಹಸ್ಬೆಂಡ್ ಕೂಡ ಚೆಕ್ ಮಾಡಿದ್ವಿ. ಎಲ್ಲೇ ಮಕ್ಕಳಾಗಿಲ್ಲ ಅಂತ ಹೋದ್ರೂ ವೈಫು ಮತ್ತು ಹಸ್ಬೆಂಡ್ ಇಬ್ರಿಗೂ ಚೆಕ್ ಮಾಡ್ತಾರೆ. ಬಟ್ ಅವರಿಗೇನು ಪ್ರಾಬ್ಲಮ್ ಇಲ್ಲ, ನನಗೂ ಪಿ ಸಿ ಓ ಡಿ ಬಿಟ್ಟರೆ ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ಅವ್ರು ಕೊಟ್ಟಿರೋದು ನಮಗೆ ವರ್ಕ್ ಆಗ್ತಾಯಿಲ್ಲ. ಒಂದು ಮಂತ್ ಕೂಡ ನಮಗೆ ಸಕ್ಸಸ್ ಆಗ್ತಾಯಿಲ್ಲ. ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದ್ವಿ, ಪ್ರೈವೇಟ್ ಹಾಸ್ಪಿಟಲ್ಗೆ ಹೋದ್ವಿ, ಪ್ರೈವೇಟಲ್ಲೇ ಒಂದು ಮೂರು ಹಾಸ್ಪಿಟಲ್ಗೆ ಹೋದ್ವಿ. ತುಂಬ ಎಕ್ಸ್ಪೀರಿಯನ್ಸ್ ಇರೋ ಡಾಕ್ಟ್ರ್ ಹತ್ರ ಎಲ್ಲ ಹೋದ್ವಿ. ಬಟ್ ನನಗೆ ಯಾವುದೇ ರಿಸಲ್ಟ್ ಕೂಡ ಕಾಣಿಸ್ಲಿಲ್ಲ. ಎಲ್ಲೋದ್ರೂ ನಮಗೆ ಒನ್ ಮಂತ್ ಕೂಡ ಕನ್ಫರ್ಮ್ ಆಗಲಿಲ್ಲ. ಸೊ ಆವಾಗ ನಾನು ಡಿಸೈಡ್ ಮಾಡಿದೆ, ಓ ನನಗೆ ಪ್ರಾಬ್ಲಮ್ ಇರೋದ್ರಿಂದ ಮಗು ಆಗಲ್ವೇನೋ ಅಂತ ಒಂದು ಥಾಟಲ್ಲಿ ನಮ್ಮ ಹಸ್ಬೆಂಡ್ಗೆ ಹೇಳ್ತಾಯಿದ್ದೆ, ನೀನು ಇನ್ನೊಂದು ಮದುವೆ ಮಾಡ್ಕೋ, ನನಗೆ ಪ್ರಾಬ್ಲಮ್ ಇರೋದ್ರಿಂದ ಮಕ್ಕಳಾಗಲ್ಲ, ಸುಮ್ಮನೆ ಯಾಕೆ ನೀನು ಬೇಜಾರು ಮಾಡ್ಕೊತೀಯ. ಅದಾದಮೇಲೆ ನಾವು ಮಕ್ಕಳ ಬಗ್ಗೆ ಯೋಚನೆ ಮಾಡೋದೇ ಬಿಟ್ಟು ನನ್ನ ಕೆಲಸಕ್ಕೆ ನಾನು ಹೋಗ್ತಾಯಿದ್ದೆ, ಅವ್ರ ಕೆಲಸಕ್ಕೆ ಅವ್ರು ಹೋಗ್ತಾಯಿದ್ರು. ಆವಾಗ ನಾನು ಕೆ ಆರ್ ಪುರಂ ಸ್ಕೂಲಲ್ಲಿ ಪಾಠ ಮಾಡೋದಕ್ಕೆ ಹೋಗ್ತಿದ್ದೆ. ಆ ಟೈಮಲ್ಲಿ ಕೊರೋನಾ ಬಂತು. ಕೊರೋನಾ ಟೈಮಲ್ಲಿ ಸ್ಕೂಲೆಲ್ಲ ಹೋಗ್ತಾ ಇರಲಿಲ್ವಲ್ಲ, ನಮ್ಮ ಊರಲ್ಲೇ ನಮ್ಮ ಏರಿಯಾದಲ್ಲಿರೋ ನಮ್ಮ ಮಕ್ಳುಗಳಿಗೇ ಪಾಠ ಮಾಡೋದಕ್ಕೆ ಹೇಳ್ತಾಯಿದ್ರು. ಅಲ್ಲಿ ಪಾಠ ಮಾಡೋದಕ್ಕೆ ಹೋದಾಗ ಬೆಳಗಿನ ಸ್ಟೆಪ್ಪೇ ಎಕ್ಸಸೈಸು ಈ ಥರ ಇರ್ತಾಯಿತ್ತು. ಏನಾದರೂ ಎಕ್ಸಸೈಸ್ ಮಾಡಿಸಿ ಅದಾದಮೇಲೆ ನಾವು ಏನಾದರೂ ಆ್ಯಕ್ಟಿವಿಟೀಸ್ ಸ್ಟಾರ್ಟ್ ಮಾಡಬೇಕಿತ್ತು. ಅವಾಗೇನು ಪಾ ಟೀಚ್ ಮಾಡೋದು ಇರ್ತಾ ಇರಲಿಲ್ಲ ಅವರಿಗೆ. ನಾನು ಬೆಳಗ್ಗೆ ಎದ್ದು ಎಕ್ಸಸೈಸ್ ಮಾಡ್ತಾಯಿದ್ದೆ. ಪೆಲ್ವಿಕ್ ಎಕ್ಸಸೈಸು, ಪೆಲ್ವಿಕ್ಗೆ ಅಂತಲೇ ಸುಮಾರು ಎಕ್ಸಸೈಸ್ ಬರುತ್ತೆ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ತುಂಬಾ ಸಿಗುತ್ತೆ. ಪೆಲ್ವಿಕ್ ಎಕ್ಸಸೈಸು ಮತ್ತು ಅದ್ರ ಜೊತೆಗೆ ಬಟರ್ಫ್ಲೈ ಎಕ್ಸಸೈಸ್ ಅಂತ. ಇದು ನನಗೆ ಪಿ ಸಿ ಓ ಡಿ ಪ್ರಾಬ್ಲಮ್ಗೆ ಮಗು ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡ್ತು. ಆದರೆ ನಾನು ಮಗು ಆಗೋದಕ್ಕೆ ಅಂತ ಎಕ್ಸಸೈಸ್ ಮಾಡ್ತಾಯಿರಲಿಲ್ಲ, ಪಿ ಸಿ ಓ ಡಿ ಪ್ರಾಬ್ಲಮ್ಗೆ ಅಂತ ಬಟರ್ಫ್ಲೈ ಪೋಸಸ್ಸು ಮತ್ತು ಪೆಲ್ವಿಕ್ ಎಕ್ಸಸೈಸ್ನ ಮಾಡ್ತಾಯಿದ್ದೆ. ಅದಾದಮೇಲೆ ಮತ್ತೆ ತಿರುಗೋ ಕ್ಲಾಸ್ಗೆ ಹೋದಾಗ ಏರೋಬಿಕ್ಸ್ ಡ್ಯಾನ್ಸು ಮತ್ತು ವ್ಯಾಯಾಮ ಎಕ್ಸಸೈಸು ಮತ್ತು ಇದೇ ಆಗ್ತಾಯಿತ್ತು. ಮನೇಲೂ ಮಾಡಿರ್ತಾಯಿದ್ದೆ, ಅಲ್ಲಿ ಹೋಗಿ ಕೂಡ ಏರೋಬಿಕ್ಸ್ ನಾವು ಜಾಸ್ತಿ ಏನು ಮಾಡ್ತಾಯಿದ್ವಿ, ಏರೋಬಿಕ್ಸ್ ಡ್ಯಾನ್ಸ್ ಮಾಡ್ತಾಯಿದ್ವಿ. ಇದು ನನಗೆ ಮಗು ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡಿದ್ದು. ಸೆಕೆಂಡ್ ಒನ್ ಏನು ಅಂತಂದರೆ, ನಾವು ಮಗು ಬೇಕು ಅಂತ ಜಾಸ್ತಿ ಪ್ರೆಷರ್ನ ತಗೋಬಾರ್ದು, ಟೆನ್ಷನ್ ತಗೋಬಾರ್ದು, ಮೈಂಡಿಂದ ಟೆನ್ಷನ್ನೆಲ್ಲ ತೆಗೆದಾಕಬೇಕು, ಆರಾಮಾಗಿರಬೇಕು. ನಮ್ಗೆ ಪಾಪು ಬೇಕು, ಪಾಪು ಆಗಿಲ್ಲ ಅಂತ ಚಿಂತೆ ಮಾಡಬಾರ್ದು. ಈ ಚಿಂತೆ ಮಾಡ್ತಾಯಿದ್ದರೆ ನಮಗೆ ಮಗು ಆಗೋದಕ್ಕೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಒಂದು ಎಕ್ಸಸೈಸ್ ಮಾಡಿ, ನೆಕ್ಸ್ಟು ಫಸ್ಟು ಟೆನ್ಷನ್ನ ಬಿಡಿ, ಟೆನ್ಷನ್ ಬಿಡಿ, ಟೆನ್ಷನ್ ಫ್ರೀಯಾಗಿರಿ, ಪ್ರೆಷರ್ನ ತೊಗೊಳೋದಕ್ಕೆ ಹೋಗಬೇಡಿ. ಅದಾದಮೇಲೆ ಎಕ್ಸಸೈಸು ಸ್ಟಾರ್ಟ್ ಮಾಡಿ. ನಾನು ಹೇಳ್ದಾಗೆ ಪೆಲ್ವಿಕ್ ಎಕ್ಸಸೈಸು, ಬಟರ್ಫ್ಲೈ ಎಕ್ಸಸೈಸು ಇವನ್ನ ಸ್ಟಾರ್ಟ್ ಮಾಡಿ. ಅದಾದಮೇಲೆ ಮೂರನೇದು ನಮಗೆ ಏನು ವರ್ಕ್ ಆಗಿದ್ದು ಅಂದರೆ, ಅದೇ ಟೈಮಲ್ಲಿ ನಮ್ಮ ಹಸ್ಬೆಂಡು ಡಯಟ್ ಮಾಡೋಣ ಅಂತ ಹೇಳಿದ್ರು. ಓಕೆ ಸರಿ, ನಾನೇನಂತ ಅಂದ್ಕೊಂಡೆ, ಓ ಬಿಡು ನನಗೂ ಅಡುಗೆ ಮಾಡೋದು ತಪ್ಪುತ್ತೆ ಅಂತ ನನಗೊಂದು ಖುಷಿ. ಅಲ್ಲಿ ಹೋಗಿ ಕ್ಲಾಸಸ್ ಎಲ್ಲ ಮಾಡ್ಕೊಂಡು ಬರ್ತಾಯಿದ್ನಲ್ಲ, ಅವ್ರು ಹೇಳಿದ್ದು ನೈಟ್ ಹೊತ್ತು ನಾವು ಡಯಟ್ ಮಾಡೋಣ ಅಂತ ಹೇಳಿದ್ರು. ಸರಿ ಓಕೆ, ಡಯಟ್ ಮಾಡಿದ್ರೆ ನನಗೂ ಪಾತ್ರೆ ತೊಳೆಯೋದು ತಪ್ಪುತ್ತೆ, ಅಡುಗೆ ಮಾಡೋದು ತಪ್ಪುತ್ತೆ, ಸರಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಅವ್ರು ಹೇಳಿದ್ರು ನೈಟ್ ಹೊತ್ತು ಊಟ ಮಾಡೋದು ಬೇಡ, ಮಿಕ್ಸ್ ಫ್ರೂಟ್ಸ್ನ ತೊಗೊಳ್ಳೋಣ ಅಂತ ಹೇಳಿದ್ರು. ಸರಿ ಆಯಿತು, ನೀನೊಬ್ಬನೇ ಏನು ಮಾಡ್ತೀಯ, ನಿನ್ನ ಜೊತೆ ನಾನು ಮಾಡ್ತೀನಿ ಅಂತ ಹೇಳಿ ನಾನು ಅದೇ ಸ್ಟಾರ್ಟ್ ಮಾಡ್ತಾ ಬಂದೆ. ನೈಟ್ ಹೊತ್ತು ಊಟ ಮಾಡ್ತಾಯಿರಲಿಲ್ಲ, ಮಿಕ್ಸ್ ಫ್ರೂಟ್ಸ್ನ ಒಂದು ಬೌಲ್ ಮಾತ್ರ ತಿಂತಾಯಿದ್ವಿ. ಒಂದು ಬೌಲ್ ಅಂತ ಇಟ್ಕೊಂಡು ಫಸ್ಟು ಒಂದು ಟೂ ಡೇಸ್ ತ್ರೀ ಡೇಸ್ ಹೊಟ್ಟೆ ಹಸಿಯುತ್ತೆ, ಆದ್ರೂ ಸರಿ ಮಾಡೋಣ ಅಂತ ಅಂದ್ಕೊಂಡು ಅದನ್ನೇ ಪ್ರಾಕ್ಟೀಸ್ ಮಾಡ್ತಾ ಬಂದು ನಾವು ಮಿಕ್ಸ್ ಫ್ರೂಟ್ಸ್ನ ತೊಗೊತಾ ಇದ್ವಿ. ಒನ್ ಮಂತ್ ಅದನ್ನೇ ಕಂಟಿನ್ಯೂ ಮಾಡಿದ್ವಿ. ಬೆಳಗ್ಗೆ ಎದ್ದು ಎಕ್ಸಸೈಸು, ಇಲ್ಲೂ ಎಕ್ಸಸೈಸ್ ಮಾಡಿ, ಮನೇಲೂ ಎಕ್ಸಸೈಸ್ ಮಾಡಿರ್ತಾಯಿದ್ದೆ, ಮತ್ತು ಕ್ಲಾಸಸ್ಗೆ ಹೋಗಿ ಅಲ್ಲೂ ಎಕ್ಸಸೈಸ್ ಮಾಡಿರ್ತಾಯಿದ್ದೆ. ಅದಾದಮೇಲೆ ನಾನು ಟೆನ್ಷನ್ ತೊಗೊತಾ ಇರಲಿಲ್ಲ, ಆರಾಮಾಗಿರ್ತಿದ್ದೆ ಮಕ್ಳ ಜೊತೆ. ಟೆನ್ಷನ್ ಒಂದು ತೊಗೊತಾ ಇರಲಿಲ್ಲ. ಮಗು ಬೇಕು ಅನ್ನೋ ಚಿಂತೆನ ಆಲ್ರೆಡಿ ಬಿಟ್ಬಿಟ್ಟಿದ್ವಿ. ಸೊ ನನಗೆ ಮಗು ಆಗಲ್ಲ ಅನ್ನೋ ಟೆನ್ಷನ್ನ ಬಿಟ್ಬಿಟ್ಟಿದ್ವಿ. ನೋಡೋಣ ಬಿಡು ಅದು ಯಾವಾಗ ಆಗುತ್ತೋ ಅಂತ ಟೆನ್ಷನ್ನ ಬಿಟ್ಬಿಟ್ಟಿದ್ದೆ. ಪ್ರೆಷರ್ ತಗೋತಾ ಇರಲಿಲ್ಲ, ಯಾವುದೇ ಯೋಚನೆ ಮಾಡ್ತಾ ಇರಲಿಲ್ಲ. ಅದಾದಮೇಲೆ ನೈಟ್ ಹೊತ್ತು ಫ್ರೂಟ್ಸು, ಮಿಕ್ಸ್ ಫ್ರೂಟ್ಸ್ ತೊಗೊತಾ ಇದ್ವಿ. ಇದು ಮೂರು ನಮಗೆ ಮಗು ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡ್ತಾವೆ. ನೆಕ್ಸ್ಟ್ ಮಂತಲ್ಲೇ ಈ ಮಂತ್ ಫುಲ್ಲು ಇದೇ ಥರ ಮಾಡಿದ್ವಿ. ಒಂದು ಮಂತಲ್ಲಿ ಅದೇ ರೀತಿ ಮಾಡಿದ್ವಿ. ನೆಕ್ಸ್ಟ್ ಮಂತು ನಾನು ನಾರ್ಮಲಾಗಿ ಪೀರಿಯಡ್ಸ್ ಆಗಿರಲಿಲ್ಲ. ಸೊ ಹಂಗಾಗಿ ನನಗೆ ಗೊತ್ತಲ್ಲ, ಓ ಪೀರಿಯಡ್ಸ್ ಆಗಲ್ಲ, ನಂದು ಇದು ಕಾಮನ್ ಅಲ್ವಾ, ಅವ್ರು ಚೆಕ್ ಮಾಡೋದೆಲ್ಲ ಬೇಡ, ಆಲ್ರೆಡಿ ನಾನು ತುಂಬಾ ಚೆಕ್ ಮಾಡಿ ನೆಗೆಟಿವ್ ಬರೋದು ಬೇಜಾರು ಮಾಡ್ಕೊಳ್ಳೋದು, ಮತ್ತು ಚೆಕ್ ಮಾಡೋದು ನೆಗೆಟಿವ್ ಬರೋದು ಬೇಜಾರು ಮಾಡ್ಕೊಳ್ಳೋದು ಬಿಟ್ಬಿಟ್ಟು ನಾನು ಚೆಕ್ ಮಾಡೋದಕ್ಕೆ ಹೋಗಿಲ್ಲ, ಸುಮ್ಮನೆ ಬಿಟ್ಬಿಟ್ಟಿದ್ವಿ. ಅದಾದಮೇಲೆ ನನಗೆ ಸ್ವಲ್ಪ ಬ್ರೆಸ್ಟ್ ಪೇಯ್ನ್ ಬಂತು. ನಾನೇನು ಅಂದ್ಕೊಂಡೆ, ಪೀರಿಯಡ್ಸ್ ಆಗಬೇಕಾದ್ರೂ ಹೆಣ್ಮಕ್ಳಿಗೆ ಸ್ವಲ್ಪ ಜನಕ್ಕೆ ಕಾಮನ್ ಇರುತ್ತೆ, ಪೀರಿಯಡ್ಸ್ ಆಗೋದಕ್ಕಿಂತ ಮುಂಚೆ ಬ್ರೆಸ್ಟ್ ಪೈನ್ ಬರುತ್ತೆ. ನಾನು ಇದು ಕಾಮನ್ ಅಲ್ವಾ ಅಂತ ಅಂದ್ಕೊಂಡು ಹಾಗೆ ಬಿಟ್ಟೆ. ಬಟ್ ಹೆವಿ ಬ್ರೆಸ್ಟ್ ಪೈನ್ ಬಂತು. ನಾನು ಅದನ್ನು ಏನು ನೆಗ್ಲೆಕ್ಟ್ ಮಾಡ್ಕೊಂಡು ಸುಮ್ಮನೆ ಇದ್ವಿ, ಓ ಪೀರಿಯಡ್ಸ್ ಆಗೋದಕ್ಕೇನೋ ಬಿಡು ಅಂತ.
ಆದ್ರೂ ಒಂದು ಸರಿ ಹೋಗಿ ಚೆಕ್ ಮಾಡೋಣ ಅಂತ ಅಂದ್ಕೊಂಡು ಮನೆಯಲ್ಲೇ ಪ್ರೆಗ್ನೆನ್ಸಿ ಟೆಸ್ಟ್ ಕಿಟ್ನ ತೊಗೊಂಬಂದು ಚೆಕ್ ಮಾಡಿದಾಗ ಪಾಸಿಟಿವ್ ಇತ್ತು. ಬೆಳಗ್ಗೆನೇ ಚೆಕ್ ಮಾಡಬೇಕು, ಚೆಕ್ ಮಾಡೋದಿದ್ದರೆ ಬೆಳಗ್ಗೆನೇ ಚೆಕ್ ಮಾಡಬೇಕು. ಆಲ್ರೆಡಿ ಅಲ್ಲಿಗೆ ನನಗೆ one one and half month ಆಗಿತ್ತು. ಆವಾಗ ಚೆಕ್ ಮಾಡಿದಾಗ ನನಗೆ ಪಾಸಿಟಿವ್ ಬಂತು. ಯಾರೆಲ್ಲ ಮಕ್ಕಳು ಬೇಕು ಅಂತ ಅಂದ್ಕೊಂಡಿದ್ದೀರೋ ಪ್ಲೀಸ್ ಎಕ್ಸಸೈಸ್ ಮಾಡಿ, ಎಕ್ಸಸೈಸ್ ಮಾಡಿ. ಫಸ್ಟು ದಪ್ಪ ಇದ್ದರೆ ವೆಯ್ಟ್ ಲಾಸ್, ಸ್ವಲ್ಪ ವೆಯ್ಟ್ ಲಾಸ್ ಮಾಡಿ. ನಾನು ಇವಾಗ ದಪ್ಪ ಇದ್ದೀನಿ, ಮದುವೆ ಇದು ಮಗು ಆಗೋದಕ್ಕಿಂತ ಮುಂಚೆ ಸಣ್ಣನೇ ಇದ್ದೆ. ವೆಯ್ಟ್ ಲಾಸ್ ಏನು ಮಾಡಬೇಕಾಗಿರಲಿಲ್ಲ, ನಾನು ಮೀಡಿಯಮ್ಮಾಗಿ ಇದ್ದೆ. ನನ್ನ ಹೈಟು ವೆಯ್ಟ್ಗೆ ಎಷ್ಟಿರಬೇಕೋ ಅಷ್ಟಿದ್ದೆ. ಡಯಟ್ ಅಂದರೆ ಮಿಕ್ಸ್ ಫ್ರೂಟ್ಸ್ನ ತೊಗೊಂಡಾಗ ನಮಗೇನಾಗುತ್ತೆ, ಎಗ್ ಕ್ವಾಲಿಟಿ ಚೆನ್ನಾಗಿರುತ್ತೆ. ಮಿಕ್ಸ್ ಫ್ರೂಟ್ಸ್ ತಿಂತೀವಲ್ಲ, ಎಲ್ಲ ಪ್ರೋಟೀನ್ಸು ಸಿಗೋದ್ರಿಂದ ನಮ್ಮ ಎಗ್ ಕ್ವಾಲಿಟಿ ಚೆನ್ನಾಗಿರುತ್ತಲ್ವ, ಆವಾಗ ಪ್ರೆಗ್ನೆನ್ಸಿ ಬೇಗ ಕನ್ಫರ್ಮ್ ಆಗುತ್ತೆ. ಎಕ್ಸಸೈಸ್ ಕೂಡ ಈ ಪಿ ಸಿ ಒ ಡಿ ಪ್ರಾಬ್ಲಮ್ಗೆ ಎಕ್ಸಸೈಸ್ ಮಾಡಬೇಕು. ಮತ್ತು ಹೆಲ್ದಿ ಎಗ್ ಕ್ವಾಲಿಟಿ ಬೇಕು ನಮಗೆ ಅಂತಂದರೆ ಫ್ರೂಟ್ಸ್ಗಳನ್ನ ತಗೊಳ್ಳಿ. ಮತ್ತು ಫಸ್ಟು ಪ್ರೆಷರ್ಸ್ ಪ್ರೆಷರ್ನ ಬಿಡಿರಿ, ಟೆನ್ಷನ್ ಮಾಡ್ಕೋಬೇಡಿ, ಯೋಚನೆ ಮಾಡಬೇಡಿ. ಈ ಮೂರು ಟಿಪ್ಸ್ನ ನಾನು ಫಾಲೋ ಮಾಡಿ ಒಂದೇ ಮಂತಲ್ಲಿ ರಿಸಲ್ಟ್ ಕೂಡ ಬಂತು. ಅದನ್ನು ತಗೊಂಡೋಗಿ ಡಾಕ್ಟ್ರಿಗೆ ತೋರಿಸ್ದೆ ನಾನು. ಹೀಗಾಗಿದೆ ಮೇಡಮ್, ಇದು ನಿಜನಾ ಸುಳ್ಳ ನನಗೆ ಗೊತ್ತಾಗ್ತಿಲ್ಲ, ಯಾಕಂದರೆ ನಾನು ತುಂಬಾ ಚೆಕ್ ಮಾಡಿಬಿಟ್ಟಿದ್ದೀನಿ, ಒಂದು ಸರಿನೂ ಈ ಥರ ಬಂದಿಲ್ಲ ಅಂತ ಅಂದಾಗ ಅವರು ಸರಿ ಆಯಿತು ಬ್ಲಡ್ ಚೆಕಪ್ ಮಾಡಿ ನೋಡಿದ್ರು. ಅವಾಗ ಕನ್ಫರ್ಮ್ ಆಗಿತ್ತು. ಮೇಡಮ್ ಕೂಡ ನಾನು ಎಕ್ಸ್ಪ್ಲೈನ್ ಮಾಡಿದೆ, ಇದೇ ರೀತಿ ಮಾಡಿದೆ ಮೇಡಮ್ ನಾನು ಅಂತ. ಅವರು ಹೇಳಿದ್ರು, ನಾನು ಇದೇ ರೀತಿ ನನ್ನ ಪೇಷಂಟ್ಗಳಿಗೂ ಕೂಡ ಹೇಳ್ತೀನಿ, ಬಟ್ ಅವ್ರು ಫಾಲೋ ಮಾಡಲ್ಲ ಅಂತ. ನಾವು ಮಗು ಬೇಕು ಅಂತ ಡಯಟ್ನ ಫಾಲೋ ಮಾಡಲಿಲ್ಲ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸು, ನನ್ನ ಎಕ್ಸ್ಪೀರಿಯನ್ಸು. ಇದು ತುಂಬ ಜನಕ್ಕೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳಿಲ್ದವರು ಯೋಚನೆ ಮಾಡಬೇಡಿ. ನಾನು ಹೇಳಿದ್ದ ಮೂರು ಟಿಪ್ಸನ್ನು ಫಾಲೋ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಬೇಗ ಗೊತ್ತಾಗುತ್ತೆ. ಮಾತ್ರೆ ತೊಗೊಳೋದಕ್ಕಿಂತ ನ್ಯಾಚುರಲ್ಲಾಗಿ ಈ ಟಿಪ್ಸ್ನ ಫಾಲೋ ಮಾಡಿದ್ರೆ ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಫಾಲೋ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಯೂಸ್ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.